ಆಮೇಲೆ ಜಗದೀಶ್ ಶೆಟ್ಟರು ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ ಅದಕ್ಕೋಸ್ಕರ ನಾನು ಬೈರುತ್ತಿ ಬಸವರಾಜು ನಮ್ಮ ರಾಜ್ಯಸಭಾ ಸದಸ್ಯ ಅಂತ ಲೇರ್ ಸಿಂಗ್ ಅವರು ಎಲ್ಲರೂ ಬಂದಿದ್ದೇವೆ ಮೇಲೆ ಕೊಪ್ಪಳಕ್ಕೆ ಹೋಗ್ಬೇಕು ಅಲ್ಲಿ ನಾಮಪತ್ರ ಸಲ್ಲಿಸೋದಿದೆ ಸೊ ಈಗ ಮೆರವಣಿಗೆ ಪ್ರಾರಂಭ ಆಗಿದೆ ಅಲ್ಲಿ ಅವ್ರ ಜೊತೆ ಸೇರಿ ನಾಮಪತ್ರ ಸಲ್ಲಿಸ್ತೇವೆ ವಾತಾವರಣ ತುಂಬ ಅನುಕೂಲಕರವಾಗಿದೆ ನಾನು ಈಗಾಗಲೇ ಹೇಳಿದಂಥ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಗೆಲ್ಲೇಬೇಕು ಅನ್ನೋವಂಥ ದೃಷ್ಟಿಯಿಂದ ಕೆಲಸ ಇದ್ದೇವೆ ಅದರಲ್ಲಿ ಯಶಸ್ವಿ ಆಗ್ತೇವೆ ಅನ್ನೋ ಸಂಪೂರ್ಣ ವಿಶ್ವಾಸ ನಡೀತೀವಿ ಗೊತ್ತಾಯ್ತು ನನಗೆ ಅದು ಅವರು ಸಹ ಸ್ವಂತ ಇಷ್ಟಪಟ್ಟಂಥದ್ದು ನಾನು ಉದ್ಯೋಗವನ್ನು ಮಾತ್ನಾಡಿಸ್ಬೇಕು ಅಂತ ಹೇಳಿದ್ದೆ ಅಂತ ಅಭಿಪ್ರಾಯಪಟ್ಟಿದ್ದೆ ಅಲ್ಲ ಎಲ್ಲ ಅವಕಾಶ ಕೊಟ್ಟರಿ ಸರ್ ಅವರಿಗೆ ಪಕ್ಷದಿಂದ ಎಲ್ಲ ರೀತಿಯ ಅವಕಾಶ ಕೊಟ್ಟಿರಿ ಏನು ಮಾಡ್ತೀರಿ ಈ ಥರ ಏನರ ಸ್ವಾಭಾವಿಕ ಸರಲ್ಲ ಬೆಳಗಾವಿಯಲ್ಲಿ ಜಾತಿ ಆಧಾರದ ಮೇಲೆ ಮತಗಳನ್ನು ಕೇಳ್ತಾ ಇದ್ದಾರೆ ಸರ್ ಕಾಂಗ್ರೆಸ್ ಅಲ್ಲಿ ಸೊ ಇದೆಲ್ಲಾದರೂ ಜಾತಿ ಇದ್ರ ಮೇಲೆ ನಡೆಯುವಂಥದ್ದ ಹೆಂಗೆ ಸರ್ ಈ ಏನಾದರೂ ಮಾಡ್ಕೊಳ್ಳಿ ನಮಗಂತೂ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಯಾವುದೇ ಭೇದ ಭಾವನೇ ಇಲ್ಲ ಎಲ್ಲರ ಬೆಂಬಲದೊಂದಿಗೆ ನಾವು ಗೆಲ್ತೇವೆ ಮೂಡ <small> நார்த்த் ஃபஸ்ட் உத்தர கர்நாடக ஆவாஸ்